ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. SRIVARI KNOWLEDGE ಚಾನೆಲ್ಗೆ ಸ್ವಾಗತ. ರಾಯಚೂರು ಜಿಲ್ಲೆಯಲ್ಲಿ ಮಾನ್ವಿ ಅಂತ ಒಂದು ಊರಿದೆ. ರಾಘವೇಂದ್ರ ಸ್ವಾಮಿಗಳು ಸಂಚಾರಕ್ಕೋಸ್ಕರ ಬಂದು ಅಲ್ಲೇ ಚಾತುರ್ಮಾಸ ದೀಕ್ಷೆ ಒಂದು ಸತಿ ಸ್ವೀಕರಿಸಿದ್ರು. ಚಾತುರ್ಮಾಸ ಅಂದರೆ ನಿಮಗೆ ಗೊತ್ತಿದೆ, 4 ತಿಂಗಳು ಅಲ್ಲೇ ಇರ್ತಾರೆ ಅಂತ. ಆಗ ಒಬ್ಬ ದಲಿತ ಶ್ರೀಗಳವ್ರನ್ನ ಮಾತಾಡ್ಸಕ್ಕೆ ಬಂದ. ದಿನಾ ನಮಸ್ಕಾರ ಮಾಡ್ತಾ ಇದ್ದ ದೂರದಿಂದ. ರಾಯರಿಗೆ ಅವನ ಪೂರ್ವ ಜನ್ಮದ ಇತಿಹಾಸ ಗೊತ್ತಾಯಿತು. ಅವನನ್ನು ಹತ್ತಿರ ಕರೆದ್ರು. ನೀನು ಮೂಲರಾಮನ ಸೇವೆಗೋಸ್ಕರ ಏನಾದರೂ ತಗೊಂಬ ಅಂತ ಹೇಳಿದ್ರು. ಅವನೇನು ಮಾಡ್ದ, ಸಾಸಿವೆ ತಂದ್ಕೊಟ್ಟ. ಭಕ್ತಿಯಿಂದ ಸಾಸಿವೆ ತಂದ್ಕೊಟ್ಟ. ಅವನ ಮನೇಲಿ ಅದು ಮಾತ್ರ ಇತ್ತು, ಅದನ್ನೇ ಭಕ್ತಿಯಿಂದ ತಂದ್ಕೊಟ್ಟ. ಆಗ ಚಾತುರ್ಮಾಸ ಕಾಲ ಆಗಿದ್ದರಿಂದ ಸಾಸಿವೆ ವ್ರತಕ್ಕೆ ಬರದೇ ಇದ್ದರೂ ಕೂಡ ಅವನ ಮೇಲೆ ಅನುಗ್ರಹ ಮಾಡಬೇಕು ಅಂತ ರಾಯರು ಅಡುಗೆಯವ್ರನ್ನ ಕರೆಸಿ ಆ ಸಾಸಿವೆನ ಆ ದಿವಸ ಅಡುಗೆನಲ್ಲಿ ಉಪಯೋಗಕ್ಕೆ ಹೇಳಿದ್ರು. ಆಮೇಲೆ ಅದನ್ನು ಮೂಲರಾಮಂಗೆ ನೈವೇದ್ಯ ಕೂಡ ಮಾಡಿದ್ರು. ಇದೇನಿದು ಹೀಗೆ ಮಾಡ್ತಾರೆ, ಚಾತುರ್ಮಾಸದಲ್ಲಿ ಸಾಸಿವೆ ಬರಲ್ವಲ್ಲ ಉಪಯೋಗಕ್ಕೆ ಅಂತ ಜನ ಅಂದ್ಕೊಂಡ್ರು. ಆದರೆ ರಾಘವೇಂದ್ರ ಸ್ವಾಮಿಗಳು ತಮ್ಮ ಪೂರ್ವ ಜನ್ಮದಲ್ಲಿ ವ್ಯಾಸರಾಜರಾಗಿದ್ದಾಗ ಸಾಕ್ಷಾತ್ ಯಮಾಂಶದಿಂದ ಅವತರಿಸಿದ ಕನಕದಾಸನೇ ಆ ದಲಿತ ಆಗಿರ್ತಾನೆ. ಅವನ ನೆನಪಿಗೋಸ್ಕರ ಅವತ್ತಿಂದ ಶ್ರೀಮಠದಲ್ಲಿ ಚಾತುರ್ಮಾಸದಲ್ಲಿ ಸಾಸಿವೆ ಉಪಯೋಗ ಮಾಡಬೇಕು ಅಂತ ರಾಯರು ಒಂದು ಸಂಪ್ರದಾಯ ಹಾಕಿದ್ರು. ಹೀಗೆ ರಾಘವೇಂದ್ರ ಸ್ವಾಮಿಗಳಿಗೆ ಅವರ ಭಕ್ತರ ಪೂರ್ವಜನ್ಮದ ಇತಿಹಾಸನೂ ತಿಳಿದಿರತ್ತೆ. ಯಾವಾಗಲೂ ಎಲ್ಲರನ್ನೂ ಅನುಗ್ರಹ ಮಾಡ್ತಾರೆ. ಧನ್ಯವಾದಗಳು. SRIVARI KNOWLEDGE channel ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.